ಸ್ನೇಹಿತರೆಲ್ಲರಿಗೂ First K P S C YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರಲ್ಲೇ, ತಾವುಗಳು ಏಡೆಡ್ ಸ್ಕೂಲ್ ಟೀಚರ್ಸ್ ಅನುದಾನಿತ ಶಾಲೆಗಳ ಶಿಕ್ಷಕರ ಹುದ್ದೆಗೆ ಸಂಬಂಧಿಸಿದಂತೆ ಕೆಲವೊಂದು ಸ್ನೇಹಿತರು, ಸರ್ ನಮಗೆ ಜಿಲ್ಲಾವಾರು ಮಾಹಿತಿ ಮತ್ತು ಮತ್ತು ಸಬ್ಜೆಕ್ಟ್ ವೈಸ್ ಪೋಸ್ಟ್ಗಳು ಎಷ್ಟೆಷ್ಟು ಖಾಲಿ ಇದ್ದಾವೆ, ವಿಷಯವಾರು ಹುದ್ದೆಗಳು ಎಷ್ಟೆಷ್ಟು ಖಾಲಿ ಇದ್ದಾವೆ, ನಂತರ ಜಿಲ್ಲಾವಾರು ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂಥೇಳಿ ನೀವು ಎಲ್ಲರೂ ಪ್ರಶ್ನೆಯನ್ನು ನನಗೆ ಕೇಳಿದ್ರಿ. ಅದಕ್ಕೆ ಸಂಬಂಧಿಸಿದಂತೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಎರಡು ಸಾವಿರದ ಹದಿನಾರರಲ್ಲಿ ಪ್ರತಿಯೊಂದು ಜಿಲ್ಲೆ ಅಂದರೆ ಎಷ್ಟು ಜಿಲ್ಲೆಗಳಲ್ಲಿ ಶೈಕ್ಷಣಿಕ ಜಿಲ್ಲೆಗಳಂತ ಹೇಳಿ ಕರೀತಾರಲ್ಲ, ಆ ಶೈಕ್ಷಣಿಕ ಜಿಲ್ಲೆಯಲ್ಲಿ ಜಿಲ್ಲಾವಾರು ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಯಾವ್ಯಾವ ವಿಷಯದಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನೀವು ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ವೀಕ್ಷಣೆ ಮಾಡ್ತಿದ್ರೆ ತಾವುಗಳು ನಮ್ಮ First K P S C YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ನಮ್ಮ ಚಾನಲ್ನ ಲಿಂಕ್ನ ಶೇರ್ ಮಾಡಿ ಸ್ನೇಹಿತರೆ. ಸೊ ಸ್ನೇಹಿತರೆ ನೋಡಿ, ಇಲ್ಲಿ ಎರಡು ಸಾವಿರದ ಹದಿನಾರು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಹದಿನಾರರಲ್ಲಿ ಖಾಸಗಿ ಅನುದಾನಿತ ಶಾಲೆಗಳಲ್ಲಿ ಬೋಧಕ ಹುದ್ದೆಗಳ ಖಾ ಬೋಧಕ ಹುದ್ದೆಗಳ ಖಾಲಿ ಹುದ್ದೆಗಳ ಮಾಹಿತಿಯನ್ನು ಇಲ್ಲಿ ನೀಡಿರ್ತಕ್ಕಂಥ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹೌದಾ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಅತಿ ಮುಖ್ಯವಾಗಿ ಬೆಂಗಳೂರಲ್ಲಿ ಕನ್ನಡ ಹುದ್ದೆ, ಆಂಗ್ಲ ಹುದ್ದೆ, ಹಿಂದಿ ಹುದ್ದೆ, ಉರ್ದು ಹುದ್ದೆ, ಮರಾಠಿ, ಸಂಸ್ಕೃತ, ಕಲಾ, C B Z, P C M, ದೈಹಿಕ ಶಿಕ್ಷಣ ಒಟ್ಟು ಇಪ್ಪತ್ತೈದು ಹುದ್ದೆಗಳು. ಸೊ ಎರಡು ಸಾವಿರದ ಹದಿನೈದರಲ್ಲಿ ಸಾರಿ ಹದಿನಾರರಲ್ಲಿ ಇಷ್ಟು ಹುದ್ದೆಗಳು ಖಾಲಿಯಾಗಿದ್ದಾವೆ. ಇದೇ ರೀತಿ ಪ್ರತಿಯೊಂದು ಜಿಲ್ಲಾವಾರು ಸ್ನೇಹಿತರೆ ಹುದ್ದೆಗಳು ಯಾವ ರೀತಿ ಖಾಲಿಯಾಗಿದ್ದಾವೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ತಾವುಗಳು ವೀಕ್ಷಣೆಯನ್ನು ಮಾಡ್ಬೋದು ಸ್ನೇಹಿತರೆ. ಇದು ಎರಡು ಸಾವಿರದ ಹದಿನೇಳರಲ್ಲಿ ಕನ್ನಡ, ಆಂಗ್ಲ ಭಾಷೆ, ಹಿಂದೂ, ಉರ್ದು, ಮರಾಠಿ, ಸಂಸ್ಕೃತ, ಕಲಾ, C B Z, P C M, ದೈಹಿಕ ಶಿಕ್ಷಣ ಒಟ್ಟು ಹುದ್ದೆಗಳು. ಸೊ ಅದೇ ರೀತಿ ಒಳಗಡೆ ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನೆಂಟರಲ್ಲಿ ನೋಡಿ ಇಲ್ಲಿ ಬೆಂಗಳೂರು ಉತ್ತರದಲ್ಲಿ ಎಷ್ಟು ಹುದ್ದೆ ಖಾಲಿ ಇದ್ದಾವೆ ಕನ್ನಡ ಹುದ್ದೆಗಳು ಟೋಟಲ್ ಎರಡು ಸಾವಿರದ ಹದಿನೇಳರಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಸೇರಿ ತೊಂಬತ್ತೇಳು ಹುದ್ದೆಗಳು ಖಾಲಿ ಇದ್ದಾವೆ. ಆಂಗ್ಲ ಅರವತ್ತೆಂಟು, ಹಿಂದಿ ಮೂವತ್ತೆರಡು, ಉರ್ದು ಎರಡು. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಕಲಾ ವಿಭಾಗದಲ್ಲಿ ನೂರ ಹದಿನೈದು ಹುದ್ದೆಗಳು ಖಾಲಿ ಇದ್ದಾವೆ. ಸಿ ಬಿ ಝೆಡ್ಡಲ್ಲಿ ಅರವತ್ತೇಳು, ಕಲಾ ಅಂದರೆ ಸಮಾಜ ವಿಜ್ಞಾನ ಸ್ನೇಹಿತರೆ. ಸೊ ಐನೂರ ಇಪ್ಪತ್ತಾರು ಒಟ್ಟು ಹುದ್ದೆಗಳು ಅಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕನ್ನಡ ಹುದ್ದೆ ಎಪ್ಪತ್ತೆಂಟು, ಆಂಗ್ಲ ಹುದ್ದೆ ತೊಂಬತ್ತೆರಡು, ಹಿಂದಿ ಹುದ್ದೆ ಐವತ್ತೆರಡು, ಉರ್ದು ಹುದ್ದೆ ಎರಡು, ನಂತರ ಬಂದ್ಬಿಟ್ಟು ಸಂಸ್ಕೃತ ಐದು, ಕಲಾ ವಿಭಾಗ ಸಮಾಜ ವಿಜ್ಞಾನ ಶಿಕ್ಷಕರು ನೂರ ಮೂವತ್ತೊಂಬತ್ತು, ನಂತರ ಸಿ ಬಿ ಜೆಡ್ ಅರವತ್ತೇಳು, ಪಿ ಸಿ ಎಮ್ ಎಂಬತ್ತು, ದೈಹಿಕ ಶಿಕ್ಷಣ ಎಪ್ಪತ್ತ್ಮೂರು, ಒಟ್ಟು ಐನೂರ ಎಂಬತ್ತೆಂಟು. ನೋಡಿ, ಎಲ್ಲ ಇಯರ್ನಲ್ಲೂ ಕಲಾ ವಿಭಾಗದವರದು ಹೆಚ್ಚಿಗೆ ಹುದ್ದೆಗಳಿದ್ದಾವೆ, ನೂರ ಇಪ್ಪತ್ತ್ಮೂರು. ಮತ್ತು ಕನ್ನಡ ಹುದ್ದೆ ಎಪ್ಪತ್ತೆರಡು, ಆಂಗ್ಲ ಹುದ್ದೆ ಎಪ್ಪತ್ತ ಎರಡು, ಎಪ್ಪತ್ತೈದು, ಅರವತ್ತೊಂದು, ಟೋಟಲ್ ಐನೂರ. ಎಲ್ಲ ಇಯರ್ನಾಗೂ ಪೋಸ್ಟ್ಗಳು ಖಾಲಿ ಇದಾವೆ ಸ್ನೇಹಿತರೆ. ಇಪ್ಪತ್ತೊಂದರಲ್ಲಿ ನೋಡಿ, ಇಲ್ಲೂ ಕೂಡ ಕಲಾ ಹುದ್ದೆನೇ ಹೆಚ್ಚಿಗೆ ಖಾಲಿ ಇರ್ತಕ್ಕಂಥದ್ದು. ಹ್ಞೂ ಎಲ್ರಿಗೂ ತುಂಬ ಅವಕಾಶ ಇದೆ ಸ್ನೇಹಿತರೆ. ತಾವುಗಳೆಲ್ಲರೂ ಇದು ಈ ಒಂದು ಉತ್ತಮವಾದ ಅವಕಾಶವನ್ನು ಸದುಪಯೋಗ ಪಡ್ಕೊಳ್ಳಿ. ತಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೋಡಿ ಸ್ನೇಹಿತರೆ, ಟೋಟಲ್ ಎಷ್ಟು? ಐನೂರ ಐವತ್ತಾರು. ಇಷ್ಟು ಹುದ್ದೆಗಳು ಸ್ನೇಹಿತರೆ ಖಾಲಿ ಇರ್ತಕ್ಕಂಥದ್ದು. ಸೊ ನಿಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ನೋಡಿ ಸ್ನೇಹಿತರೆ, ಇಲ್ಲಿ ಯಾವ್ಯಾವ ವಿಭಾಗದಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂಥೇಳಿ. ಹೈದರಾಬಾದ್ ಕರ್ನಾಟಕ ವಿಭಾಗದಲ್ಲಿ ಒಟ್ಟು ಏಳ್ನೂರ ಮೂವತ್ತೇಳು ಹುದ್ದೆಗಳು ಖಾಲಿ ಇರ್ತಕ್ಕಂಥ ಸ್ನೇಹಿತರೆ. ತಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಸ್ನೇಹಿತರೆ. ತಾವುಗಳೆಲ್ಲರೂ ನಮ್ಮ YouTube channel First K P S C YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ನಿಮ್ಮ ಫ್ರೆಂಡ್ಸ್ಗೂ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ. ತಾವುಗಳೆಲ್ಲರೂ ನಿಮ್ಮ ನಿಯರೆಸ್ಟ್ ಬಿ ಒ ಆಫೀಸ್ ಮತ್ತು ಡಿ ಡಿ ಪಿ ಆಫೀಸ್ಗೆ ಹೋಗಿ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಹುದ್ದೆಗಳು ಎಷ್ಟಿದಾವೆ ಸಾರ್, ದಯಮಾಡಿ ತಿಳಿಸಿ ಸಾರ್, ಹೆಲ್ಪ್ ಮಾಡಿ ಸಾರ್ ಅಂತ ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಬಿ ಒ ಆಫೀಸಲ್ಲಿ ಎಫ್ ಡಿ ಎನೋ ಎಸ್ ಡಿ ಎನೋ ಗುಮಾಸ್ತರು ಅಂತ ಇರ್ತಾರೆ. ಅವ್ರನ್ನ ಕೇಳಿದಾಗ ಅವರು ನಿಮಗೆ ಮಾಹಿತಿಯನ್ನು ಕೊಡ್ತಾ ಕೊಡ್ತಾರೆ. ನೋಡಪ್ಪ, ಈ ವಿಭಾಗದಲ್ಲಿ ಇಷ್ಟಿದ್ದಾವೆ, ನಮ್ಮ ತಾಲೂಕಲ್ಲಿ ಈ ಹೋಬಳಿ ಒಳಗೆ ಆ ಸ್ಕೂಲಿದೆ, ಈ ರೀತಿ ಇನ್ಫಾರ್ಮೇಷನ್ನ ಕೊಡ್ತಾರೆ. ಆ ಸ್ಕೂಲಿಗೆ ಹೋಗಿ, ಸಾರ್ ನಿಮಗೆ ಆರ್ಥಿಕ ಅನುಮೋದನೆ ಬಿಟ್ಟಿದಾರಲ್ಲ, ನೀವು ಫಿಲ್ ಮಾಡ್ಕೊತಿದ್ದೀರಾ ಪೋಸ್ಟ್ನ, ಅಥವಾ ಯಾರಾದರೂ ವರ್ಕ್ ಮಾಡ್ತಿದ್ದೀರಾ ನಿಮ್ಮ ಶಾಲೆಯಲ್ಲಿ, ನೀವು ಯಾವಾಗ ಕರಿತೀರಾ ಅಂತೇಳಿ ನೀವು ಹೋಗಿ ವಿಸಿಟ್ ಮಾಡಿ ಕೇಳಿ. ಯಾಕಂದರೆ ಗೋರ್ಮೆಂಟ್ ಜಾಬು ಸಿಗೋದು ನಿಮಗೆ ಗೊತ್ತಿದೆ, ಎಷ್ಟೆಷ್ಟು ಐದೈದು ಆರು ವರ್ಷದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಎಕ್ಸಾಮಲ್ಲಿ ಕೂತು ಓದಿ ಜಾಬ್ ಆಗಲ್ಲ ಸ್ನೇಹಿತರೆ. ಅಂತಹ ಪರಿಸ್ಥಿತಿ ಒಳಗಡೆ ಈಗ ಒಂದು ಅವಕಾಶ ಕೊಟ್ಟಿದೆ ಗೋರ್ಮೆಂಟು, ನಾವುಗಳು ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡೋಣಲ್ವೇ? ಸೊ ಹಾಗಾಗಿ ತಮ್ಮೆಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ತಾವೆಲ್ಲರೂ ಕೂಡ ಈ ಹದಿನೈದು ಸಾವಿರ ಅನುದಾನಿತ ಶಿಕ್ಷಕರ ಹುದ್ದೆಗಳಲ್ಲಿ ನೀವು ಒಬ್ಬರು ಶಿಕ್ಷಕರಾಗ್ರಿ ಅಂಥೇಳಿ ನನ್ನ ಕಡೆಯಿಂದ ಹಾರೈಕೆ ಇರುತ್ತೆ. ತಾವುಗಳೆಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕಂತ ಮನವಿ ಸ್ನೇಹಿತರೆ. Thanks.